ಇದು ಬಂದು ಘಾಟಿ ಸರೌಂಡಿಂಗ್ ಇರುತ್ತೆ ಸರ್. ಇದು ಬೆಂಗಳೂರು ಡಿಸ್ಟಿಕ್ಕು, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಿಗಾನಹಳ್ಳಿ ಗ್ರಾಮ. ಘಾಟಿಯಿಂದ ಬಂದು ಒಂದು 6 ಕಿಲೋಮೀಟರ್ ಅಥವಾ 7 ಕಿಲೋಮೀಟರ್ ಸಮೀಪದಲ್ಲಿ ಇದೆ ಸರ್ ಈ ದೇವಸ್ಥಾನ. ಬೇಕಾದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಪೂಜೆ ವಿಶೇಷವಾಗಿರುತ್ತೆ. ಮಂಗಳವಾರ ಹೆಂಗಿದ್ರು ನೀವು ಘಾಟಿ ಸುಬ್ರಹ್ಮಣ್ಯ ಒಂದು ವಿಶೇಷವಾಗಿರೋ ಒಂದು ದಿನದಿಂದ ನೀವು ಅಲ್ಲಿ ಒಂದ್ಕಿತ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿಗೂ ಬರ್ಬೋದು ಸರ್ ವಿಶೇಷವಾಗಿ.
ನಾವು ಗುಡೆಮಾರ್ನಳ್ಳಿ. ನಮ್ಮ ಸೊಸೆಯರ ಅಕ್ಕ ಬಂದಿದ್ರು. ಅವರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಕರೆದ್ರು. ಅವ್ರ ಜೊತೆ ಬಂದ್ವಿ. ನಾವು ಏನೋ ಅಮ್ಮನ ಕುರ್ಕೊಂಡು ಕೇಳಿದ್ವಿ. ಅದು ಗರ ಗರ ಅವ್ರನ್ನ ಅದೇ ಸುತ್ತಾಕಿಸ್ತು ನಮ್ಮನ್ನು. ನಾವು ಸುತ್ತಲಿಲ್ಲ.
ಹಾಂ ಹಾಂ.
ಚೆನ್ನಾಗಿ ಸುತ್ತಿಸ್ತು ರೌಂಡು. ನನ್ನ ಪಾಪನವ್ರಿಗೂ ಅದೇ ನೋಡ್ಕೊತೀವಿ.
ಅದಂಗೆ ಅದೇ ಸುತ್ತ.
ಹಾಂ, ಅದೇ ಅದೇ ಸುತ್ತ. ನಾವು ಸುಮ್ಮನೆ ಕಲ್ಲು ಹಿಡ್ಕೊಂಡು ಹಂಗೆ ಹಿಡ್ಕೊಂಡು ಕೂತಿದ್ದೆ ಅಷ್ಟೇ.
ಹ್ಮ್.
ರೌಂಡ್ ಥರ ಅದೇ ಗಾಣದ ಥರ ತಿರುಗಿಸ್ತಿತ್ತು.
ಓಕೆ.
ಸರ್, ಇವತ್ತು ಹೋಮ ವಿಶೇಷತೆ ಏನು ಅಂದರೆ, ಒಂದು ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರು ಅಷ್ಟೇ ಸರ್, ಗಂಡ ಹೆಂಡತಿ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗಬಹುದು, ನಾನಾ ಥರ ಸಮಸ್ಯೆಗಳಿಗೂ ಈ ಹೋಮದಲ್ಲಿ ಬಂದು ಮೂರ್ಖಿತ ಭಾಗಿಯಾದರೆ ಸಾಕು ಸರ್, ಅವರೆಲ್ಲ ಒಂದು ಸಮಸ್ಯೆಗೂ ತುಂಬಾನೇ ಒಳ್ಳೆ ಉತ್ತರ ಸಿಗುತ್ತೆ ಸರ್. ಎಲ್ಲ ಸಮಸ್ಯೆ ಇರೋದೆಲ್ಲ ಕ್ಲಿಯರ್ ಆಗಿ ಮುಂದಿನ ಒಂದು ಹಣಕಾಸಿನ ಸಮಸ್ಯೆ ಏನಾದ್ರು ಪ್ರಾಬ್ಲಮ್ ಜಾಸ್ತಿ ಆಗಿತ್ತು ಅಂದ್ರೆ ಅದೆಲ್ಲ ಬಗೆಹರಿದು, ಅಕಸ್ಮಾತ್ ಏನಾದ್ರು ವ್ಯವಹಾರಗಳು ಅಂದ್ರೆ ಒಂದು ಕೆಲಸ ಅಕಸ್ಮಾತ್ ಸಿಗ್ತಲ್ಲ, ಆ ಥರ ಈ ಥರ ಅನ್ನೋ ಸಮಸ್ಯೆಗಳು ಕೂಡ ಒಂದು ಹೋಮದಲ್ಲಿ ಬಂದು ಮೂರ್ಖಿತ ಭಾಗಿಯಾದ್ರೆ ಸಾಕು ಸರ್, ಎಲ್ಲಕ್ಕೂ ಒಂದು ಒಳ್ಳೆ ಒಂದು ಮಾರ್ಗ ಸಿಗುತ್ತೆ ಸರ್.
ಹೋಮಕ್ಕೆ ಏನೇನು ತೊಗೊಂಬರ್ಬೇಕು ಸ್ವಾಮಿ?
ಸರ್, ಹೋಮಕ್ಕೆ ಇಲ್ಲಿ ಬಂದ್ಬಿಟ್ಟು ಏನು ಅವ್ರು ತಗೊಂಬರಂಗಿಲ್ಲ ಸರ್, ಎಲ್ಲ ಇಲ್ಲಿ ದೇವಸ್ಥಾನದಲ್ಲೇ ಕೊಡ್ತೀವಿ. ಆ ದೇವಸ್ಥಾನದಲ್ಲಿ ಕೊಟ್ಟಿತ್ತು ಒಂದು ಕಳಶ ಅನ್ನೋದು ನೀವು ನೋಡೋದ್ರಲ್ವಾ, ವಿಶೇಷವಾಗಿ ಅದೇ ಸರ್ ಕಳಶ. ಯಾಕಂದ್ರೆ ಆ ಕಳಶದ ಮೇಲೆ ಒಂದೊಂದು ಮಂತ್ರಕ್ಕೆ ಒಂದೊಂದು ಬೇವಿನ ಎಲೆ ಅನ್ನೋದು ಸಲ್ಲಿಸಿದಾಗ ಅವ್ರ ಕಷ್ಟ ಏನಿರ್ಲಿ ಸರ್, ಆ ಒಂದು ಕಳಶದ ಮೇಲೆ ಹೋಗಿ ಆ ಕಳಶನ ತಗೊಂಡು 3 ರೌಂಡ್ ಪ್ರದಕ್ಷಿಣೆ ಆಗಿ ಆ ಹೋಮದಲ್ಲಿ ಹಾಕಂತದ್ದು ಇರುತ್ತೆ ಸರ್. ಅದು ಅದರಿಂದ ಅವ್ರ ಕೈಯಾರೆ ಯಾವಾಗ ಹೋಗಿ ಬೀಳುತ್ತೋ ಆ ಒಂದು ಕಷ್ಟಗಳೆಲ್ಲ ಬಗೆಹರಿತೈತೆ. ಒಂದು ಹೋಮಕ್ಕೊಂದು ಅಗ್ನಿಗೆ ಆಹುತಿ ಕೊಟ್ಟಿತ್ತರ ಇರುತ್ತೆ ಸರ್ ಕಷ್ಟಗಳೆಲ್ಲನೂ.
ಅಮಾವಾಸ್ಯೆ ದಿವಸ ಬೆಳಗ್ಗೆ ಮಾತ್ರ ಇರುತ್ತೆ ಸ್ವಾಮಿ?
ಸರ್, ಮಾರ್ನಿಂಗ್ ಇರುತ್ತೆ, ನೈಟು ಇರುತ್ತೆ ಸರ್. ಅಮ್ಮನ ಒಂದೊಂದು ಮೆರವಣಿಗೆನೂ ಇರುತ್ತೆ. ನೀವು ಅದರಲ್ಲೂ ಭಾಗಿಯಾಗಬಹುದು ಅಥವಾ ಹೋಮದಲ್ಲೂ ಭಾಗಿಯಾಗಬಹುದು. ಒಂದು ಪ್ರಶ್ನೆನೂ ಕಲ್ಲಿನ ಪ್ರಶ್ನೆನೂ ಇರುತ್ತೆ ಸರ್. ಆ ಕಲ್ಲಿನ ಪ್ರಶ್ನೆನೂ ನೀವು ಕೇಳ್ಬೋದು ಸರ್ ವಿಶೇಷವಾಗಿ.
ಹೋಮಕ್ಕೆ ಅಂದರೆ ಯಾವ ಟೈಮಿಗೆ ಬರಬೇಕು ಸ್ವಾಮಿ?
ಸರ್, ಒಂದು 12 ಗಂಟೆ ಅಥವಾ 12:45 ಬರ್ಬೇಕಾಗುತ್ತೆ ಸರ್ ಹೋಮಕ್ಕೆ.
ಮಧ್ಯಾಹ್ನ?
ಮಧ್ಯಾಹ್ನ ಸರ್. ನೈಟ್ ಒಂದು 6 ಗಂಟೆ ಮೇಲೆ ಹೋಮ ಇರುತ್ತೆ ಸರ್.
ಅದು ನೈಟದು ಏನು ವಿಶೇಷ ಇರುತ್ತೆ ಸ್ವಾಮಿ?
ಸರ್, ನೈಟಲ್ಲಿ ಬಂದು ಮಹಾಕಾಳಿದ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ಬಂದು ಜ್ಞಾನದೇವಿದು, ಯಾಕಂದ್ರೆ ಜ್ಞಾನದೇವಿದು ಮತ್ತೆ ಓಂ ಶಕ್ತಿದು ಮತ್ತೆ ನಾಗಮ್ಮದು ಇವಾಗ ಮಾಡ್ತೀವಿ ಸರ್.
ಹ್ಞೂ
ಮತ್ತೆ ನೈಟೆಲ್ಲ ಕಾಳಿದ್ ಮಾಡ್ತೀವಿ ಸರ್.
ಓಕೆ. ಅಂದರೆ
ಸ್ವಾಮಿ, ನೈಟ್ ಎಷ್ಟು ಗಂಟೆವರೆಗೆ ಇರುತ್ತೆ?
ಸರ್, ನೈಟ್ ಒಂದು 10 ಗಂಟೆ ಗಂಟೆ ಇರುತ್ತೆ ಸರ್. 10 ಗಂಟೆ ಮೇಲೆ ಅಮ್ಮನ ಒಂದು ಮೆರವಣಿಗೆ ಇರುತ್ತೆ. ಮತ್ತೆ ಕೆಂಡಗಣ್ ಕಾಳಿದೊಂದು ವಿಶೇಷ ಒಂದು ಪೂಜೆ ಇರುತ್ತೆ. ಆ ಅಮ್ಮನ ಪೂಜೆ ಮಾಡಿದ್ದಾದ್ಮೇಲೆ ಅದರಲ್ಲಿ ಒಂದು ಮಡಕೆ ಅನ್ನೋದು ನೀರಲ್ಲಿ ಇಟ್ಟಿರ್ತೀರಿ. ಅದನ್ನೆಲ್ಲ ಪ್ರೋಕ್ಷಣೆ ಮಾಡ್ಕೊಂಡ್ರೆ ತುಂಬಾ ಒಂದು ಅವರಲ್ಲಿರೋ ಒಂದು ಮೈ ಕೈ ನೋವಾಗಬಹುದು ಅಥವಾ ಒಂದು ತಲೆನೋವು ಅಂತಾರಲ್ವಾ, ಆ ಥರ ನಾನಾ ಥರ ಒಂದು ಮೈಯಲ್ಲಿ ಏನು ಸಮಸ್ಯೆ ಇರುತ್ತೋ ಅದೆಲ್ಲ ಬಗೆಹರಿತೈತೆ ಸರ್. ಯಾಕಂದ್ರೆ ತುಂಬಾನೇ ಉದಾಹರಣೆ ಇದೆ, ಆ ಥರ ಬಗೆಹರಿದಿರುವಂಥ ಉದಾಹರಣೆ ತುಂಬಾನೇ ಇದ್ದಾವೆ ಸರ್.
ಇವಾಗ ದೂರದಿಂದ ಬರೋರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ?
ಸರ್, ದೂರದಿಂದ ಬಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಉಳ್ಕೊಳಕ್ಕೆ ವ್ಯವಸ್ಥೆ ಇರುತ್ತೆ ಸರ್.
ಓಕೆ. ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ?
ಹೌದು ಸರ್, ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ ಸರ್.
ಶ್ರೀ ಶ್ರೀಕೃಷ್ಣಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ಗಾಯತ್ರಿ ಛಂದಃ ಪ್ರಾಣಾಯಾಮ ವಿನಿಯೋಗ. ಶಿವಗೋತ್ರೋದ್ಭವಸ್ಯಾಃ ಯಜಮಾನಸ್ಯಾಃ ಲಕ್ಷ್ಮೀನಾರಾಯಣ ದೇವ ನಾಮದೇವಸ್ಯಾಃ ಧರ್ಮಪತ್ನಿ ಸಮೇತಸ್ಯ ಲತಾ ನಾಮ್ನೇಃ ಸಹ ಕುಟುಂಬಸ್ಯ ಸುಬ್ಬಲಕ್ಷ್ಮಮ್ಮ ನಾಮ್ನೇಃ ಚರಣ್ ನಾಮದೇವಸ್ಯಾಃ ಸಹ ಕುಟುಂಬಸ್ಯ ವಿಷ್ಣುಗೋತ್ರೋದ್ಭವಸ್ಯಾಃ ಯಜಮಾನಸ್ಯಾಃ ಆನಂದ ನಾಮದೇವಸ್ಯಾಃ ಧರ್ಮಪತ್ನಿ ಸಮೇತಸ್ಯ ಭೈರಮ್ಮ ನಾಮ್ನೇಃ ರಂಗಸ್ವಾಮಿ ನಾಮದೇವಸ್ಯಾಃ ಶ್ರೀನಿವಾಸ ನಾಮದೇವಸ್ಯಾಃ ಜಯಮ್ಮ ನಾಮ್ನೇಃ ಗೀತಾ ನಾಮ್ನೇಃ ಭಾಗ್ಯಮ್ಮ ನಾಮ್ನೇಃ ಸಹ ಕುಟುಂಬಸ್ಯ.
ಹೇಳ್ರಪ್ಪ ಇನ್ನೊಬ್ರು. ಯಾವ್ದಮ್ಮ? ಕೃಷ್ಣ ಸಗೋತ್ರೋದ್ಭವಸ್ಯಾಹ ಯಜಮಾನಸ್ಯ ಇರ್ಲಿ ಹೇಳಿ ಪರವಾಗಿಲ್ಲ. ಸ್ಯಾಹ ಸತೀಶ್ ಕುಮಾರ್ ನಾಮಧೇಯಸ್ಯಾಹ ಸಕುಟುಂಬಸ್ಯ ಸತ್ಯಭಾಮ ನಾಮ್ನೇಃ ಸಹ ಕುಟುಂಬ.
ಶ್ರೀಮನ್ ಮಹಾಗಣಪತಿ ಇದೆ ನಮಃ.
ಓಂ ಗಣಾನಾತ್ಮಂ ಗಣಪತಿಗಂ ನಮಾಮಿ ಕವೀಂ ಕವೀನಾಮವಸ್ರವಸ್ಸಮಂ ಜ್ಯೇಷ್ಠರಾಜಂ ಬ್ರಾಹ್ಮಣಂ ಬ್ರಾಹ್ಮಣಸ್ಪತಿಯೋ ಸುಮನ್ನೋ ಶ್ರೀ ಸಾಧನಂ ಸ್ವಾಹಾ.
ಶ್ರೀಮನ್ ಮಹಾಗಣಪತಿ ಇದೆ ನಮಃ.
ಗಣಪತಿಗಂ ನಮಾಮಿ ಕವೀಂ ಕವೀನಾಮವಸ್ರವಸ್ಸಮಂ ಜ್ಯೇಷ್ಠರಾಜಂ ಕಾಳಿಕಾ ದೇವತಾಯ ಓಂ ಓಂ ಪರೀಕ್ಷೆ. ಓಂ ಶ್ರೀ ಕಾಳಿಕಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಕಾಳಿಕಾ ದೇವತಾಯ ನಮಃ. ಓಂ ಶ್ರೀ ಕಾಳಿಯೈ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಪಿಲನ್ಯೈ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಾಂತಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಾಮಧಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಾಲರಾತ್ರಯೈ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಾಲಭೈರವ ಪೂಜಿತಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಓಂ ಕಾಲಭೈರವ ಪೂಜಿತಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಕುಲಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಕಾಮಿನೇ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಕಾಮನೀಯ ಸ್ವಭಾವಿನ್ಯೈ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ಕ್ರೀಡಿತಾಯ ಸ್ವಾಹ.
ಶ್ರೀ ಕಾಳಿಕಾ ದೇವತಾ ಇದೆ ನಮಃ.
ನನ್ನ ಹೆಸರು ಪುಷ್ಪಲತಾ ಅಂತ, ನನ್ನ ಮಗಳ ಹೆಸರು ಹೇಮಮಾಲಿನಿ.
ಓಕೆ, ಯಾವರಿಂದ ಬರ್ತಾರದಮ್ಮ?
ನಾವು ಬೆಂಗಳೂರು ರಾಜಾಜಿನಗರ್ ಜೂಗ್ನಲ್ಲಿ ಸೆಕೆಂಡ್ ಬ್ಲಾಕ್, ಮೂರನೇ ವಾರ.
ದೇವಸ್ಥಾನ ಬಗ್ಗೆ. ಓಕೆ, ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ದೇವಸ್ಥಾನ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ವಿ, ಅಮ್ಮನ ನಂಬಿದ್ದೀವಿ. ನಮಗೆಲ್ಲ ಕನ್ಸಲ್ಲಿ ಬಂದಿದ್ಲು ತಾಯಿ, ಒಳ್ಳೇದು ಮಾಡ್ತಾ ಫಲ ಕೊಟ್ಟಿದ್ದಾಳೆ.
ಫಲ ಕೊಟ್ಟಿದ್ದಾಳೆ ನಮಗೆಲ್ಲ ಅಮ್ಮ.
ಇವತ್ತು ಹೋಮ ಇದೆ, ಅಮ್ಮನ ನಂಬಿ ಬರ್ತಾ ಇದ್ದೀವಿ. ನಮ್ಮ ಸಂಕಷ್ಟಗಳೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾಳೆ ತಾಯಿ.
ಕೋರ್ಟ್ ಕೇಸಲ್ಲೂ ಬಂದಿದ್ಲು ಅಮ್ಮ, ಕೋರ್ಟ್ ಕೇಸಲ್ಲಿ ಕೋರ್ಟಲ್ಲಿದ್ಲು.
ಎಲ್ಲರೂ ಬರ್ಬೋದು, ತುಂಬ ನಂಬಿಕೆಯಿಂದ ಬರಬೇಕು, ಅಮ್ಮನ ನಂಬಿ ನಂಬಿಕೆಯಿಂದ ಬರಬೇಕು ಸರ್. ತುಂಬ ಒಳ್ಳೇದಾಗಿದೆ. ಇನ್ನೂ ಬರ್ತಾನೆ ಇರ್ತೀವಿ ನಾವು, ಅಮ್ಮನಿಗೆ ಚಿರಋಣಿಯಾಗಿರ್ತೀವಿ ನಾವು ಎಂದೆಂದಿಗೂ.
ಎಷ್ಟು ವಾರ ಆಯ್ತಮ್ಮ ನೀವು ಬಂದು?
ಇದು ಮೂರನೇ ವಾರ ಹೋಮ ಇದೆ ನಮ್ಮದು.
ಮೂರನೇ ವಾರ
ಮುಡುಪು ಕಟ್ಟಿದ್ದೀವಿ, ಮಗಳದು ಸ್ವಲ್ಪ ಕೋರ್ಟ್ ಕೆಲಸ ಇದೆ,
ಮೂರನೇ ವಾರಕ್ಕೆ ಎಲ್ಲ ರಿಸಲ್ಟ್ ಎಲ್ಲ ಬಂದಿದೆ.
ಬರ್ತಾ ಇದೆ, ಒಳ್ಳೇದಾಗ್ತಾ ಇದೆ. ಇನ್ನು ನಮ್ಗೆ ಕೆಲಸಗಳಾಗಬೇಕು, ತಾಯಿ ಕೊಡ್ತಾಳೆ, ನಂಬಿಕೆ ಇದೆ ನಮಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ತಾಯಿನ ನಂಬಿ ಬರ್ತಾ ಇದ್ದೀವಿ ವಾರ ವಾರ. ಇವತ್ತು ಹೋಮಕ್ಕೆ ಬರ್ಸಿದ್ವಿ, ಮಗಳಿಗೆ 3 ವಾರ ಹೋಮ ಮಾಡಿಸಿ ಅಂದಿದ್ದಾರೆ, ಬರ್ತಾ ಇದೀವಿ ಸರ್.
ಹ್ಞೂ ಹೋಮಕ್ಕಿದೆ ಫಸ್ಟ್ ಟೈಮ್ ಬಂದಿರೋದು?
ಇದೇ ಫಸ್ಟ್ ಟೈಮ್ ಸರ್, ಫಸ್ಟ್ ಹೋಮ ಇವತ್ತು.
ಹಾಂ.
ಹೌದು ಸರ್.
ಓಕೆ, ಸ್ವಾಮಿ ಏನು ಹೇಳಿದ್ರಮ್ಮ?
ಸ್ವಾಮಿಯವ್ರು ಒಳ್ಳೇದಾಗುತ್ತಮ್ಮ.
ಆಗುತ್ತೆ ಆಗುತ್ತೆ ಹೋಗಿ, ಅಮ್ಮ ಇದ್ದಾಳೆ ಜೊತೆಲೆ ಬರ್ತಾಳೆ ಹೋಗಿ ಅಂತ ಹೇಳಿದ್ರು.
ಮೊನ್ನೆ ಹೋಗಿದ್ವಿ 2ನೇ ತಾರೀಕು, ಇದ್ಲು ಜೊತೆಯಲ್ಲಿ ಅಮ್ಮ, ಅವತ್ತು ವಕಾಲತ್ತು ಹಾಕಿ ಬಂದಿದ್ವಿ.
ಒಂದು ನಾವು ಅಮ್ಮನ ನೋಡ್ದಿರ ನಾಮಸ್ಮರಣೆ ಮರೆಯೋದಿಲ್ಲ, ಡೈಲಿ ನಾಮಸ್ಮರಣೆ ಇದ್ವಿ ನಾವು ಅಮ್ಮನ್ನೇ.
ಅಮ್ಮನ ನೋಡೇ ಮಲ್ಕೊಳ್ಳೋದು ಪ್ರತಿನಿತ್ಯ, ಬೆಳಗ್ಗೆ ಸಾಯಂಕಾಲ.
ಅಮ್ಮಂಗೆ ನಮ್ಗೆ ಯಾರು ಇಲ್ಲ ಅಮ್ಮ, ನೀನೇ ನಮಗೆ ಬಂಧು ಬಳಗ ಅಂತ ಎಲ್ಲ ಇದು ಮಾಡಿದ್ವಿ ಅಮ್ಮನ್ನ.
ನಾವು ತಾಯಿ ಮಗಳಿಬ್ಬರೇ ಇರೋದು. ತಾಯಿ ದೇವ್ರನ್ನೇ ನಂಬಿದೀವಿ, ದೇವರೇ ನಮಗೆ. ದೇವ್ರ ತಾಯಿ ನಂಬಿ ಬಂದಿದ್ದೀವಿ, ಎಲ್ಲ ತಾಯಿನೇ ನೆರವೇರಿಸ್ಕೊಡ್ಬೇಕು ಸರ್.
ಎಲ್ಲರೂ ಇನ್ನೂ ಹೆಚ್ಚು ಬೃಹತ್ತಾಗಬೇಕು ತಾಯಿ ದೇವಸ್ಥಾನ. ನಮಗೂ ಕೆಲಸಗಳು ಕೊಟ್ಟು ಅಮ್ಮ ಹೆಸರುವಾಸಿ ಆಗಬೇಕು ಅನ್ನೋದೇ ನಮ್ಮ ಆಸೆ.
ಕರ್ನಾಟಕ ಇನ್ನೂ ಪ್ರಸಿದ್ಧಿ ಆಗ್ಬೇಕು, ಅಮ್ಮ ಹೆಸರು ಪ್ರಸಿದ್ಧಿ ಹೆಸರುವಾಸಿ ಆಗಬೇಕು. ಇನ್ನೂ ಹೆಚ್ಚು ಹೆಚ್ಚು ಜನ ಬಂದು ಅಮ್ಮನಿಗೆ ಇದಾಗಬೇಕು.
ತಾಯಿ ನಂಬ್ದವ್ರನ್ನ ಕೈ ಬಿಡಲ್ಲ, ನಂಬಿಕೆಯಿಂದ ಬರ್ಬೇಕು ಸರ್.
ನಮ್ದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡಲ್ಲ.
ಅಮ್ಮ ಕೈ ಬಿಡಲ್ಲ ಸರ್. ತುಂಬ ಒಳ್ಳೇದು ಸರ್, ಬರಬೇಕು ಭಕ್ತಿಯಿಂದ.
ನಮಗೆ ಫಲ ಕೊಟ್ಟಿದ್ದಾಳೆ, ನಮ್ಗೆ ಅಮ್ಮ ಇದು ಮಾಡಿದ್ದಾಳೆ, ಫಲ ಕೊಟ್ಟು ನಮ್ಗೆ ಇದು ಮಾಡಿದ್ದಾಳೆ, ಸೂಚನೆ ಕೊಟ್ಟಿದ್ದಾಳೆ.
ನಾವು ಬರೋಕ್ಕೆ ಮುಂಚೆನೇ ಅಮ್ಮ ಫಲ ಕೊಟ್ಟಿದ್ದಾಳೆ ನಮಗೆ ಕನ್ಸಲ್ಲಿ ಬಂದು.
ನಮ್ಮ ಮನೇಲಿ
ಆ ಇದರಿಂದ ನಮ್ಮ ನಂಬಿಕೆ ಇಟ್ಟು ತಾಯಿ ಹತ್ರ ಬಂದಿದ್ದೀವಿ ನಾವು.
ಶುಕ್ರವಾರನೂ ನಮಗೆ ಕಾಣಿಸಿದ್ಲು ಅಮ್ಮ. ನಮಗೆ ಅಮ್ಮ
ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ ನಿಮಗೆ.
ಹಾಂ, ಒಳ್ಳೇದಾಗ್ತಾ ಇದೆ ಸರ್.
ಒಳ್ಳೇದಾಗಿದೆ. ಕೋರ್ಟ್ ಕೇಸಲ್ಲಿ ನಾನು ಇದು ಮಾಡ್ಕೊಂಡು ಹೋದೆ, ಅಮ್ಮ ಮುಂದಕ್ಕೆ ಹೋಗುತ್ತೆ ಹೋಗಮ್ಮ ಅಂತ ಅಂದರು, ಹಂಗೆ ಆಯಿತು.
ವಾಗ್ದಾನ ಕೊಟ್ಟಿದ್ರು ಸ್ವಾಮಿಗಳು,
ವಾಗ್ದಾನ ಕೊಟ್ಟಿದ್ರು, ಹಂಗೆ ಆಯಿತು. ಅಮ್ಮನ ವಾಗ್ದಾನ ಕೊಟ್ಟಂಗೆ ಆಯಿತು.
ಆಯಿತು. ಈಗ 9ನೇ ತಿಂಗಳು 4ನೇ ತಾರೀಕು ಹಾಕಿದ್ದಾರೆ.
9 ಸೆಪ್ಟೆಂಬರ್ 9ಕ್ಕೆ ಹೋಗ್ಬೇಕು, ಆವಾಗೂ ಬರ್ತಾಳೆ ಹೋಗಮ್ಮ ಅಂತ ಅಂದಿದ್ದಾರೆ. ನನ್ನ ಹೆಸರು ಹೇಮಮಾಲಿನಿ, ರಾಜನಗರದಿಂದ ಬಂದಿದ್ದೀವಿ ನಾವು.
ಏನೋ ತಾಯಿ ಒಳ್ಳೇದು.
ಅಮ್ಮ ಕನ್ಸಲ್ಲಿ ಬಂದಿದ್ರು ನಿಮಗೆ?
ಹಾಂ ಹಾಂ ಅಮ್ಮ ಕನ್ಸ ಬಂದು ನಾನು ನಮ್ಮ ಅಮ್ಮ ಹೇಳಿದ್ರು ಫಲ ಕೊಟ್ಬಿಟ್ಟು ಹೋಗ್ಲಮ್ಮ ಅಂತ.
ಅಮ್ಮ ಕನ್ಸಲ್ಲಿ ಬಂದು ಹೇಳಿದ್ರು.
ಇಬ್ಬರಿಗೂ ತೆಂಗಿನಕಾಯಿ ಬಾಳೆಹಣ್ಣು ಒಂದೊಂದು ಚಿಪ್ಪು ಫಲ ಕೊಟ್ಟಿದ್ದಾಳೆ.
ಬಾಳೆಹಣ್ಣು ಕೊಟ್ಬಿಟ್ಟು ಹೋದ್ರು.
ಆಮೇಲೆ ನಾವು ಬಂದು
ನಾವು ಕೆಲ್ಸಕ್ಕಂತ ಹುಡ್ಕೊಂಡು ಹೋಗ್ತಾ ಇದ್ವಿ. ಯಾಕಮ್ಮ ಇಲ್ಲಿ ಬರ್ರಮ್ಮ ಅಂತ ಅಂದ್ರಂತೆ. ನನಗೆ ಗೊತ್ತಿಲ್ಲ, ನಮ್ಮ ಅಮ್ಮ ಹೇಳಿದ್ದು.
ಪ್ರಸಾದ ತಿಂದ್ರಮ್ಮ ಮರದ ಹತ್ರ ಹೋಗಿ ಅಂದರು. ಇಲ್ಲಮ್ಮ ಅಂದ್ವಿ. ಇನ್ನೊಬ್ಬರು ಅಮ್ಮನ ರೂಪದಲ್ಲಿ ಬಂದ್ಲು, ಓಂ ಶಕ್ತಿ ರೂಪದಲ್ಲಿ, ಶಕ್ತಿ ಜ್ಞಾನದೇವಿಯಲ್ಲಿ. ಆಮೇಲೆ ಕರೆದು ಇಬ್ಬರಿಗೂ ಕವರಲ್ಲಿ, ಗ್ರೀನ್ ಕವರಲ್ಲಿ ಒಂದೊಂದು ಚಿಪ್ಪು ಬಾಳೆಹಣ್ಣು ಒಂದೊಂದು ತೆಂಗಿನಕಾಯಿ ಫಲ ಕೊಟ್ಟು, ಬನ್ನಿ ಅಲ್ಲಿ ತಿಂದಿದ್ರೆ ಏನಂತೆ, ಇಲ್ಲೈತೆ ಪ್ರಸಾದ ಅಂದ್ಬಿಟ್ಟು ತಾಯಿ. ಅವತ್ತಿಂದ ನಾವು ಬರ್ತಾ ಇದೀವಿ ಸರ್. ಇನ್ನು ಮುಂದಕ್ಕೂ ನಾವು ಜೀವ ಇರೋವರೆಗೂ ಬರ್ತಾನೆ ಇರ್ತೀವಿ.
ಬರ್ತಾ ಇರ್ತೀವಿ, ಬರ್ತಾನೆ ಇರ್ತೀವಿ.
ತಾಯಿ ಇದ್ದಾಳೆ, ತಾಯಿ ನಂಬಿದೀವಿ ನಾವು. ಒಳ್ಳೇದು ಮಾಡ್ತಾಳೆ ತಾಯಿ, ನಮಗೆ ನಂಬಿಕೆ ಇದೆ.